The SpaceX flight surgeon. This is standard procedure for every Dragon spacecraft uh, when it returns.
ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸುನಿತಾ ವಿಲಿಯಮ್ಸ್ ವಾಪಸ್ ಭೂಮಿಗೆ ಮರಳಿದ್ದಾರೆ, ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಸುನಿತಾ ವಿಲಿಯಮ್ಸ್ ಈಗ ಆ ಫ್ಲೋರಿಡಾದ ಕರಾವಳಿಗೆ ಬಂದಿಳಿದಿದ್ದಾರೆ. ಸುದೀರ್ಘವಾದ ಕಾಯುವಿಕೆ ಏನಿತ್ತು, ಸರಿಸುಮಾರು ಒಂಬತ್ತು ತಿಂಗಳ ಕಾಯುವಿಕೆ ಅದೀಗ ಅಂತ್ಯ ಆಗಿದೆ. ಭಾರತೀಯ ಕಾಲಮಾನದ ಪ್ರಕಾರ ಸರಿಯಾಗಿ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಹಾಗೂ ಇನ್ನೊಬ್ಬರು ಹೇಗ್ ಮತ್ತು ಅಲೆಕ್ಸಾಂಡರ್ ಅವರನ್ನ ಹೊತ್ತಂತಹ ಕ್ಯಾಪ್ಸೂಲ್ ಫ್ಲೋರಿಡಾದ ಕರಾವಳಿಗೆ ಬಂದಿಳಿದಿದೆ, ಸುರಕ್ಷಿತವಾಗಿ ಬಂದಿಳಿದಿದೆ. ಹಾಗಾಗಿ ಸುನಿತಾ ವಿಲಿಯಮ್ಸ್ ಮತ್ತು ಅವರ ತಂಡ ವಾಪಸ್ ಬರಬೇಕು ಅಂತ ಏನು ಕಾಯ್ತಾ ಇದ್ರು, ಆ ನಿರೀಕ್ಷೆ ಈಗ ಫಲ ನೀಡಿದೆ. ಈ ನಡುವೆ ಆ ಕ್ಯಾಪ್ಸೂಲ್ ಅದೇನು ವಾಪಸ್ ಬರ್ತಾ ಇದ್ರು ಆ ನೌಕೆ ಆ ಭೂಮಿಯ ವಾತಾವರಣ ಸ್ಪರ್ಶ ಮಾಡಿದಂತ ಸಂದರ್ಭದಲ್ಲಿ ಸರಿಸುಮಾರು ಏಳು ನಿಮಿಷಗಳ ಕಾಲ ಸಂಪರ್ಕ ಕಡಿತ ಆಗಿತ್ತು. ಅಂದ್ರೆ ಸಾಮಾನ್ಯವಾಗಿ ಆ ಸಂಪರ್ಕ ಕಡಿತ ಆಗಿತ್ತು ಆ ಕ್ಷಣದಲ್ಲಿ, ಬಟ್ ಆ ಕ್ಷಣದ ಆತಂಕವನ್ನು ದಾಟಿದ್ರೆ ಯಾರು ಬಾಹ್ಯಾಕಾಶದಲ್ಲಿರ್ತಾರೆ ಅವರು ಭೂಮಿಗೆ ಬಂದಿಳಿಯೋದು ಖಚಿತ. ಹಾಗಾಗಿ ಏಳು ನಿಮಿಷಗಳ ನಂತರ ಸಂಪರ್ಕ ಮರುಸಾಧನೆಯಾದ ನಂತರ ಬುಚ್ ವಿಲ್ಮೋರ್ ಆಗಿರೋ ಸುನಿತಾ ವಿಲಿಯಮ್ಸ್ ಮತ್ತು ಅವರ ತಂಡ ಭಾರತಕ್ಕೆ ಭೂಮಿಗೆ ಬರುವುದು ಖಚಿತವಾಗಿದೆ. ಹಾಗಾಗಿ ಏಳು ನಿಮಿಷಗಳ ನಂತರ ಏನು ಸಂಪರ್ಕ ಸಾಧನೆ ಆಯಿತು, ಅವರು ಮತ್ತೆ ಸಂಪರ್ಕಕ್ಕೆ ಬಂದಾಗ ಆ ಇಡೀ ಆಪರೇಷನ್ ಏನಿದೆ ಇದು ಸಕ್ಸಸ್ ಆದಂತ ಖುಷಿ ಎಲ್ಲಾ ವಿಶ್ವದ ಬಾಹ್ಯಾಕಾಶ ವಿಜ್ಞಾನಿಗಳಿಗೆ ಆಗಿದೆ. ಇದು ನಾಸಾ ಈ ಹಿಂದೆ ಏನು ಆ ಅವರನ್ನ ಕರ್ಕೊಂಡೋಗಿದ್ದಂತ ನೌಕೆ ಅಲ್ಲಿ ತಾಂತ್ರಿಕ ತೊಂದರೆಯಿಂದಾಗಿ ಅವರನ್ನು ವಾಪಸ್ ಕರ್ಕೊಂಡು ಬರೋಕ್ಕಾಗದೆ ಖಾಲಿ ನೌಕೆ ವಾಪಸ್ ಬಂದಿತ್ತು. ನಂತರ ಸ್ಪೇಸ್ ಎಕ್ಸ್ ಸಹಾಯದಿಂದ ಭೂಮಿಗೆ ಬರ್ಲಿಕ್ಕೆ ಸಾಧ್ಯ ಆಯಿತು ಸುನಿತಾ ವಿಲಿಯಮ್ಸ್ ಮತ್ತೆ ಬುಚ್ ವಿಲ್ಮೋರ್. ಒಟ್ಟು ಅವರು ಈ ಅವಧಿನಲ್ಲಿ ಒಂಬೈನೂರು ಗಂಟೆಗಳ ಕಾಲ ಆ ವೈಜ್ಞಾನಿಕ ಸಂಶೋಧನೆಯಲ್ಲಿ ಸುನಿತಾ ವಿಲಿಯಮ್ಸ್ ಮತ್ತೆ ಅವರ ತಂಡ ನಿರತವಾಗಿತ್ತು. ಮತ್ತೆ ಇನ್ನೊಂದು ದಾಖಲೆ ಈ ಅವಧಿನಲ್ಲಿ ಸುನಿತಾ ವಿಲಿಯಮ್ಸ್ ಮಾಡಿರೋದು ಅತಿ ಹೆಚ್ಚು ಬಾಹ್ಯಾಕಾಶದ ಹೆಜ್ಜೆಗಳನ್ನು ಹಾಕಿರೋದು, ಸರಿಸುಮಾರು ಅರವತ್ತೊಂಬತ್ತು ಗಂಟೆಗಳ ಕಾಲ ಇದುವರೆಗಿನ ಒಂದು ದಾಖಲೆ ಇದು. ಯಾವುದೇ ಒಬ್ಬ ಗಗನಯಾತ್ರಿ ಇಷ್ಟು ಸುದೀರ್ಘವಾಗಿ ಅಲ್ಲಿ ಸ್ಪೇಸ್ ವಾಕ್ ಅಂತ ಏನ್ ಹೇಳ್ತೇವೆ ಅದನ್ನ ಯಾರೂ ಮಾಡಿಲ್ಲ, ಅದನ್ನ ಸುನಿತಾ ವಿಲಿಯಮ್ಸ್ ಮಾಡಿದ್ದಾರೆ. ಹಾಗಾಗಿ ಸುದೀರ್ಘವಾದ ಈ ಒಂಬತ್ತು ತಿಂಗಳ ಅವಧಿ ಏನಿದೆ ನೂರೈವತ್ತು ಪ್ರಯೋಗಗಳನ್ನ ಅಲ್ಲಿ ಅವರು ನಿರ್ವಹಣೆ ಮಾಡಿದ್ದಾರೆ. ನೂರೈವತ್ತು ಪ್ರಯೋಗಗಳಲ್ಲಿ ಬಹಳ ಮುಖ್ಯವಾದ ಪ್ರಯೋಗಗಳು ಅಂತಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಏನಿದೆ, ಭೂಮಿಯಿಂದ ಮುನ್ನೂರು ಕಿಲೋಮೀಟರ್ ಎತ್ತರದ ಕಕ್ಷೆಯಲ್ಲಿ ಸುತ್ತುತ್ತಾ ಇರ್ತಕ್ಕಂಥ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್. ಆ ಸ್ಪೇಸ್ ಸ್ಟೇಷನ್ ಅಲ್ಲಿ ಏನು ಕೆಲವು ಲೋಪದೋಷಗಳಿತ್ತು, ತೊಂದರೆಗಳಿತ್ತು, ಅವುಗಳನ್ನ ರಿಪೇರಿ ಮಾಡೋದು, ಸರಿ ಮಾಡೋದು, ಈವನ್ ಆ ಸ್ಪೇಸ್ ಸ್ಟೇಷನ್ ಅಲ್ಲಿ ಇದ್ದಂತ ಟಾಯ್ಲೆಟ್ ಅನ್ನ ಟಾಯ್ಲೆಟ್ ಅನ್ನ ಏನ್ ತಾಂತ್ರಿಕ ತೊಂದರೆ ಇತ್ತು ಅದನ್ನು ಸಹ ಅದನ್ನ ಸರಿ ಮಾಡ್ತಕ್ಕಂಥದ್ದು, ಹೀಗೆ ಹಲವು ಕಾರ್ಯಗಳನ್ನ ಸುನಿತಾ ವಿಲಿಯಮ್ಸ್ ಮಾಡಿದರೆ. ಕೇವಲ ಒಂಬತ್ತು ದಿನಕ್ಕಾಗಿ ಅವ್ರು ಹೋಗಿದ್ದಿರ್ಬೋದು, ಒಂಬತ್ತು ದಿನಕ್ಕೆ ವಾಪಸ್ ಬರ್ಬೇಕಾಗಿತ್ತು, ಅವ್ರು ಎಂಟು ದಿನಗಳ ನಂತರ ವಾಪಸ್ ಆಗ್ಬೇಕಾಗಿತ್ತು.
ಆದ್ರೆ ಒಂಬತ್ತು ತಿಂಗಳ ಕಾಲ ಅಲ್ಲಿ ಇದ್ದಂತಹ ಸಮಯವನ್ನೇನಿದೆ ಅದನ್ನ ಸುನಿತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್, ಹೇಗ್ ಮತ್ತೆ ಅಲೆಕ್ಸಾಂಡರ್ ಅವರ ತಂಡ ಅದನ್ನ ಸದುಪಯೋಗ ಮಾಡ್ಕೊಂಡಿದೆ. ಈ ಸಂದರ್ಭದಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ನಲ್ಲಿ ಹಲವು ಪ್ರಯೋಗಗಳನ್ನ, ವೈಜ್ಞಾನಿಕ ಪ್ರಯೋಗಗಳನ್ನ ಮಾಡಿದ್ದಾರೆ. ಹಾಗಾಗಿ ಒಂದು ಅವಧಿ ಕಾಯುವಿಕೆ ಹೆಚ್ಚಾಗಿದೆ ಅಂತ ಅನ್ಸಿರ್ಬೋದು, ಆದ್ರೆ ಅಲ್ಲಿ ಅವರು ಇದ್ದಂತ ಸಮಯ ಸದುಪಯೋಗ ಆಗಿದೆ ಅನ್ನೋದು ಬಹಳ ಮುಖ್ಯವಾದ ಅಂಶ. ಮತ್ತೊಂದು ಅಂಶ ಅಂದ್ರೆ ಅವರು ಫ್ಲೋರಿಡಾದ ಕರಾವಳಿಗೆ ಅವರು ಇದ್ದಂತ ಕ್ಯಾಪ್ಸೂಲ್ ಬಂದು ಆ ಸಮುದ್ರಕ್ಕೆ ಬಂದು ಬಿದ್ದ ನಂತರ, ಅಪ್ಪಳಿಸಿದ ನಂತರ ಅವರು ಸುದೀರ್ಘ ಅವಧಿಗೆ, ಒಂಬತ್ತು ತಿಂಗಳ ಅವಧಿಗೆ ಅವರು ಯಾವುದೇ ಗುರುತ್ವಾಕರ್ಷಣೆ ಇಲ್ಲದಕ್ಕಂತ ಜಾಗದಲ್ಲಿ ಅವರು ಇರ್ತಾರೆ. ಹಾಗಾಗಿ ಈ ಭೂಮಿ ಮೇಲೆ ನಾವು ಹೇಗೆ ನಡಿತೇವೋ ಅಥವಾ ಹೇಗಿರ್ತೇವೋ ಆ ರೀತಿಯಾದಂತಹ ಸಹಜವಾದ ಒಂದು ಆಟಿಟ್ಯೂಡ್ ಏನಿರುತ್ತೆ ಅದು ಸಾಧ್ಯ ಆಗೋದಿಲ್ಲ. ಭೂಮಿಗೆ ಬಂದ ತಕ್ಷಣ ಅಷ್ಟು ದಿನಗಳ ಕಾಲ ಅವರು ಗುರುತ್ವಾಕರ್ಷಣ ರಹಿತ ಜಾಗದಲ್ಲಿ ಇರ್ತಾರೆ. ಹಾಗಾಗಿ ಭೂಮಿಗೆ ಬಂದ ತಕ್ಷಣ ಈ ಗುರುತ್ವಾಕರ್ಷಣೆ ಅವರನ್ನ ಸಾಮಾನ್ಯವಾಗಿ ಇರ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾವು ಸುನಿತಾ ವಿಲಿಯಮ್ಸ್ ಅವರು ಭೂಮಿಗೆ ಬಂದಂತ ಕ್ಷಣದ ಆ ವಿಡಿಯೋವನ್ನ ಗಮನಿಸಬಹುದು. ಅವರಿಗೆ ಅಲ್ಲಿ ನಡಿಲಿಕ್ಕೆ ಆಗೋದಿಲ್ಲ. ಆ ಸ್ವಂತ ಸ್ವತಃ ಅವರು ಕೈಗಳನ್ನಾಗ್ಲಿ ಕಾಯಿಗಳನ್ನ ಕಾಲುಗಳನ್ನಾಗ್ಲಿ ಮೂವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಗುರುತ್ವಾಕರ್ಷಣೆ ಇಲ್ಲದಂತಹ ಜಾಗದಲ್ಲಿ ಅವ್ರು ಇರ್ತಾರೆ. ನೇರವಾಗಿ ಗುರುತ್ವಾಕರ್ಷಣೆ ಜಾಗಕ್ಕೆ ಬಂದಾಗ ಅಂತಹ ಒಂದು ಸಿಚುವೇಶನ್ ಎದುರಾಗುತ್ತೆ ಅವರಿಗೆ. ಒಂಬತ್ತು ತಿಂಗಳ ಸುದೀರ್ಘ ಅವಧಿಗೆ ಅವರು ಅಲ್ಲಿದ್ದವರು. ಹಾಗಾಗಿ ಅವರನ್ನ ಆ ಕ್ಯಾಪ್ಸೂಲ್ ನಿಂದ ಹೊರಗೆ ಬಂದ ನಂತರ ಅವರನ್ನ ಎತ್ತಿ ಗಾಲಿ ಕುರ್ಚಿಯಲ್ಲಿ ಕೂರಿಸಲಾಯ್ತು. ಅಂದ್ರೆ ಸಾಧ್ಯನೇ ಆಗೋದಿಲ್ಲ ಅವರಿಗೆ, ಭೂಮಿ ಮೇಲೆ ಹೇಗೆ ನಡೀತಾ ಇದ್ದೀವಿ ಅನ್ನೋದೇ ಮರ್ತೋದಾಗಿರುತ್ತೆ. ಮತ್ತೆ ಅವರ ಪಾದ ಬಹಳ ಸೂಕ್ಷ್ಮ ಆಗಿರುತ್ತೆ. ಒಂದೇ ಒಂದು ಕಾರಣಕ್ಕೆ ಸರಿಸುಮಾರು ಒಂಬತ್ತು ತಿಂಗಳುಗಳ ಕಾಲ ಅವರು ಪಾದವನ್ನ ನೆಲದ ಮೇಲೆ, ನೆಲದ ಮೇಲೆ ಅನ್ನೋದು ಬಹಳ ಕ್ಲಿಶೆ ಆಗುತ್ತೆ. ಅಲ್ಲಿ ನೆಲ ಅಂತ ಏನಿರೋದಿಲ್ಲ. ಆ ಏನು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಏನಿರುತ್ತೆ ಆ ಸ್ಪೇಸ್ ಸ್ಟೇಷನ್ ಅಲ್ಲಿ ಅವರು ಪಾದವನ್ನ ಊರಿರೋದೇ ಇಲ್ಲ. ಅಂದ್ರೆ ಊರಿರುವ ಸಾಧ್ಯತೆ ಬಹಳ ಕಡಿಮೆ, ಬಹಳ ಕಡಿಮೆ ಅಂತಂದ್ರೆ ನಾವು ಭೂಮಿ ಮೇಲೆ ನಾವು ಭೂಮಿಗೆ ನಮ್ಮ ಪಾದವನ್ನ ಅಂಟಿಸದೆ ನಾವು ನಿಲ್ಲಿಕ್ಕೂ ಸಾಧ್ಯ ಇಲ್ಲ, ಓಡಾಡ್ಲಿಕ್ಕೂ ಸಾಧ್ಯ ಇಲ್ಲ, ಯಾವ ಕ್ರಿಯೆಯನ್ನು ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಅವರು ಅಂತಹ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಪಾದ ಊರಿರೋದೇ ಇಲ್ಲ ಅಂತ ಅಂದ್ಮೇಲೆ ಅವರ ಪಾದ ತುಂಬಾ ಸೂಕ್ಷ್ಮ ಆಗಿರುತ್ತೆ. ಹಾಗಾಗಿ ಆ ನಡಿಲಿಕ್ಕೆ ಆಗೋದಿಲ್ಲ ಅವರಿಗೆ. ಒಂದು ಸುದೀರ್ಘವಾದ ವೈದ್ಯಕೀಯ ನಿರ್ವಹಣೆ ಬೇಕಾಗುತ್ತೆ ಅವರಿಗೆ ಭೂಮಿಗೆ ಬಂದು ತಲುಪಿದ ನಂತರ. ಹಾಗಾಗಿ ಒಂದು ಸುದೀರ್ಘ ವೈದ್ಯಕೀಯ ನಿರ್ವಹಣೆಯ ನಂತರ ಅವರು ಸಾರ್ವಜನಿಕವಾಗಿ ಮತ್ತೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ತಕ್ಷಣ ಅವರನ್ನ ವೈದ್ಯಕೀಯ ನಿರ್ವಹಣೆಗಾಗಿ ಅವರೆಲ್ಲರನ್ನೂ ಸಹ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಬಾಹ್ಯಾಕಾಶ ಅಂತಂದ್ರೆ ಇನ್ನೊಂದು ಲೋಕ, ಇನ್ನೊಂದು ವಿಶ್ವದಿಂದ ಅಲ್ಲಿ ಬಂದು ಭೂಮಿಗೆ ಬಂದು ಮರುಹುಟ್ಟು ಪಡೆದಂತ ಒಂದು ಸ್ಥಿತಿ ಅವ್ರದ್ದೆಲ್ಲರದ್ದು ಆಗಿದೆ. ಹಾಗಾಗಿ ಆ ಭಾರತದ ಜಲಸಾರದ ಮೂಲ ಸುನಿತಾ ವಿಲಿಯಮ್ಸ್ ಅವರು ಭಾರತ ಮೂಲದವರು, ಅವರ ತಂದೆ ತಾಯಿ ಹಿಂದೆ ಭಾರತದಲ್ಲಿದ್ದವರು ಜಲ್ಸಾರದಲ್ಲಿ. ಹಾಗಾಗಿ ಭಾರತೀಯರಿಗೂ ಸಹ ಸುನಿತಾ ವಿಲಿಯಮ್ಸ್ ಮತ್ತೆ ಅವರ ತಂಡ ಬಹಳ ಸುರಕ್ಷಿತವಾಗಿ ವಾಪಸ್ ಬಂದಿದ್ದು ಒಂದು ಸಂತಸ ತಂದಿದೆ. ಇದು ಅಮೆರಿಕದ ನಾಸಾ ಮತ್ತು ಮಸ್ಕ್, ಎಲೆನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಏನಿದೆ ಪ್ರಾಜೆಕ್ಟ್, ಈ ಪ್ರಾಜೆಕ್ಟ್ ನ ಕಾರಣಕ್ಕಾಗಿ ಈಗ ಒಟ್ಟಾಗಿ ಇವರಿಬ್ರು ಒಟ್ಟಾಗಿ ಶ್ರಮಿಸಿದ ಕಾರಣಕ್ಕಾಗಿ ಈಗ ವಾಪಸ್ ಬಂದಿದ್ದಾರೆ. ಈ ಒಂಬತ್ತು ತಿಂಗಳಲ್ಲಿ ಪ್ರಯತ್ನ ಆಗೇ ಇಲ್ಲ ಅಂತಲ್ಲ, ಹಲವು ಸಂದರ್ಭದಲ್ಲಿ ಪ್ರಯತ್ನ ಆಗಿದೆ ಅವ್ರು ವಾಪಸ್ ಕರ್ಕೊಂಡು ಬರತಕ್ಕಂಥದ್ದು. ಆದ್ರೆ ಈಗ ತಾಂತ್ರಿಕ ದೋಷದ ಕಾರಣ ಇದು ಪದೇ ಪದೇ ಮುಂದೆ ಹೋಗ್ತಾ ಇತ್ತು. ಹಾಗಾಗಿ ಈಗ ಆ ಸುನಿತಾ ವಿಲಿಯಮ್ಸ್ ವಿಶ್ವಕ್ಕೆ, ಪ್ರಪಂಚಕ್ಕೆ, ಭೂಮಿಗೆ ವಾಪಸ್ ಆಗಿರೋದು ಎಲ್ಲರಲ್ಲಿ ಸಂತಸವನ್ನ ತಂದಿದೆ. ನಂದಿನಿ.
ಹಾಗೆಯೇ ನೂರ ಎಂಬತ್ತಾರು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಕಳೆದ ನಂತರ ಅವರು ಇದೀಗ ಭೂಮಿಗೆ ಆಗಮಿಸಿದ್ದಾರೆ. ಅವರ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರ್ತವೆ. ಹಾಗೆ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಎಷ್ಟು ದಿನ ಬೇಕಾಗಬಹುದು?
ನಂದಿನಿ, ಈಗ ಸುನಿತಾ ವಿಲಿಯಮ್ಸ್ ಮತ್ತೆ ಅವರ ತಂಡ ಈಗ ಭೂಮಿಯನ್ನ ತಲುಪಿದ್ದಾರೆ. ಅವರನ್ನ ತಕ್ಷಣ ವೈದ್ಯಕೀಯ ನಿಗಾ ವಹಿಸ್ಲಿಕ್ಕಾಗಿ ಅವ್ರನ್ನ ಆ ಕರ್ಕೊಂಡು ಹೋಗ್ಲಾಗಿದೆ. ಸಾಮಾನ್ಯವಾಗಿ ಅವರ ಮಾನಸಿಕ ಸ್ಥಿರತೆ ಮತ್ತು ದೈಹಿಕ ಸಾಮರ್ಥ್ಯದ ಮೇಲೆ ಅದು ಅವಲಂಬನೆ ಆಗಿರುತ್ತೆ, ಎಷ್ಟು ದಿನದಲ್ಲಿ ಅವರು ಹೊರಗೆ ಬಹಿರಂಗವಾಗಿ ಕಾಣಿಸ್ಕೊಳ್ಬಹುದು ಅಂತ ಹೇಳಿ. ಆದ್ರೆ ಅಂತ ಮಾನಸಿಕ ದೃಢತೆ ಇಲ್ಲದೇನೆ ಒಂಬತ್ತು ತಿಂಗಳುಗಳ ಕಾಲ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ರೀತಿಯ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯ ಇರ್ತಕ್ಕಂಥವ್ರನ್ನೇ ಆಯ್ಕೆ ಮಾಡ್ತಾರೆ, ಅವ್ರನ್ನ ಅಲ್ಲಿ ಕಳಿಸ್ಕೊಡ್ತಾರೆ. ಹಾಗಾಗಿ ಬೇರೆ ಯಾವುದೇ ಸಾಮಾನ್ಯ ವ್ಯಕ್ತಿಗಿಂತ ಅತ್ಯಂತ ಕಡಿಮೆ ಸಮಯವರೆಗೆ ಬೇಕಾಗುತ್ತೆ. ಸರಿಸುಮಾರು ನಾವು ಹಿಂದಿನ ಅವಧಿಗಳಲ್ಲಿ ನೋಡಿದಾಗ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿನಲ್ಲೇ ಅವರು ಬಹಿರಂಗವಾಗಿ ಹೊರಗೆ ಕಾಣಿಸ್ಕೊಂಡಿದ್ದಂತ ಆ ಘಟನೆಗಳಿದೆ. ಆದ್ರೆ ಈ ಸಂದರ್ಭದಲ್ಲಿ ಅವರ ಸಾಮರ್ಥ್ಯವನ್ನು ಅವಲಂಬಿಸಿರುತ್ತೆ. ಆದ್ರೆ ಈಗ ಸುನಿತಾ ವಿಲಿಯಮ್ಸ್ ಅವರು ಆ ಕ್ಯಾಪ್ಸುಲ್ ಇಂದ ಹೊರಗೆ ಬಂದ ನಂತರ ಬಹಳ ನಗುಮೊಗದಿಂದ ಎಲ್ಲರ ಕಡೆ ಕೈ ಬೀಸಿದ್ರವರು. ಅವರ ಮಾನಸಿಕ ಸಾಮರ್ಥ್ಯವನ್ನ ಅದು ಸೂಚಿಸುತ್ತೆ. ಹಾಗಾಗಿ ಮಾನಸಿಕವಾಗಿ ಅವರಿಗೆ ಯಾವುದೇ ಸಮಸ್ಯೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ದೃಢತೆಯನ್ನು ಇಟ್ಕೊಂಡ ಕಾರಣಕ್ಕಾಗಿನೇ ಅವರು ಎಲ್ಲರಿಂದ, ಇಡೀ ವಿಶ್ವದಿಂದ ಡಿಟ್ಯಾಚ್ ಆಗಿ ಪ್ರಪಂಚದಿಂದ, ಇಡೀ ಭೂಮಿಯಿಂದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ಅವರು ಒಂಬತ್ತು ತಿಂಗಳು ವಾಸ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು, ವಾಪಸ್ ಬರೋಕ್ಕಾಗಲ್ಲ ಅಂತ ಗೊತ್ತಾದಾಗೂ ಸಹ ಅವರು ತಮ್ಮ ಆ ಮಾನಸಿಕ ಏನು ಇದಿರುತ್ತೆ, ಆತಂಕ, ಭಯ, ಅವನ್ನೆಲ್ಲ ದೂರವಾಗಿ ವಾಪಸ್ ಬಂದೇ ಬರ್ತೇವೆ ಅಂತ ಹೇಳಿ ದೃಢವಾಗಿ ಅವ್ರು ನಿಂತಿದ್ದು, ಈ ಹ್ಯಾಮ್ ರೇಡಿಯೋಗಳ ಮೂಲಕ ಭೂಮಿಯವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಿದ್ದು, ತನ್ನ ಕುಟುಂಬ ಜೊತೆ ಸಂಪರ್ಕದಲ್ಲಿ ಇದ್ದಿದ್ದು. ಹಾಗಾಗಿ ಅವರಿಗೆ ಆ ತರದ ಸಮಸ್ಯೆ ಇಲ್ಲ. ಬಟ್ ದೈಹಿಕವಾಗಿ ಕೆಲವೊಂದು ಸಮಸ್ಯೆಗಳು ಆಗೇ ಆಗತ್ತೆ. ಯಾಕಂದ್ರೆ ಗುರುತ್ವಾಕರ್ಷಣ ರಹಿತ ಜಾಗದಲ್ಲಿ ಇದ್ದು ಬಂದವರು ತಕ್ಷಣಕ್ಕೆ ಗುರುತ್ವಾಕರ್ಷಣೆ ಇರ್ತಕ್ಕಂತ ಜಾಗಕ್ಕೆ ಬಂದ್ರೆ ಅವರ ದೇಹ ಎಷ್ಟು ಭಾರ ಅನಿಸ್ತಾ ಇರುತ್ತೆ ಅವರಿಗೆ ಅಂತಂದ್ರೆ, ಸ್ವತಃ ಅವರಿಗೆ ಆ, ತಮ್ಮ ಕಾಲನ್ನ ಎತ್ತು ಎತ್ತಿ ಇನ್ನೊಂದು ಹೆಜ್ಜೆ ಇಡ್ಲಿಕ್ಕಾಗಲ್ಲ, ತಮ್ಮ ಕೈಯನ್ನ ಮೇಲೆತ್ತಲಿಕ್ಕಾಗಲ್ಲ. ಯಾಕಂದ್ರೆ ಗುರುತ್ವಾಕರ್ಷಣೆ ಈ ಸಹಜವಾಗಿ ಇಲ್ಲೇ ಹುಟ್ಟಿದವರಿಗೆ ಇಲ್ಲೇ ಬೆಳೆದವರಿಗೆ ಅದ್ರ ಜೊತೆಗೆ ಹೇಗೆ ಅಂತ ಗೊತ್ತಿರುತ್ತೆ. ಆದ್ರೆ ನಿರಂತರವಾಗಿ ಒಂಬತ್ತು ತಿಂಗಳು ಈ ಗುರುತ್ವಾಕರ್ಷಣೆಯಿಂದ ಹೊರತು ಹೊರತಾಗಿ ಡಿಟ್ಯಾಚ್ ಆಗಿದ್ದಂತ ವ್ಯಕ್ತಿ ವಾಪಸ್ ಬಂದಾಗ ತಮ್ಮ ದೇಹವೇ ತಮಗೆ ಭಾರ ಅಂತ ಅನಿಸ್ತಾ ಇರುತ್ತೆ. ಕೇವಲ ಕೈ ಕಾಲು ಇರ್ಲಿ, ಒಂದು ಬೆರಳನ್ನು ಸಹ ಅವರು ಅಲುಗಿಸೋದು ಸಹ ಬಹಳ ಕಷ್ಟದ ಕೆಲಸ ಅಂತ ಆಗಿರುತ್ತೆ. ಯಾಕಂದ್ರೆ ಇಷ್ಟು ಜನ ಅದನ್ನ ಮಾಡಿರೋದೇ ಇಲ್ಲ ಅವರು. ಹಾಗಾಗಿ ಅದ ಈ ನಮ್ಮ ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಅವಧಿ ಬೇಕಾಗುತ್ತೆ. ಆ ಅವಧಿಯ ನಂತರ ಅವರು ಸಾಮಾನ್ಯವಾಗಿ ಬಹಿರಂಗವಾಗಿ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಬಹುದು. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.